ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಹಂಪಿಯಲ್ಲಿರುವಂತಹ ಹಜಾರ ರಾಮಚಂದ್ರ ದೇವಾಲಯದ ಹತ್ರ ಇದ್ದೀನಿ. ಇದೇ ನೋಡಿ ಹಜಾರ ರಾಮಚಂದ್ರ ದೇವಾಲಯ. ಈ ಒಂದು ದೇವಾಲಯದ ಸುತ್ತ ಆನೆ ಸಾಲು, ಒಂಟೆ ಸಾಲುಗಳನ್ನು ಕಾಣ್ತೀವಿ. ಬನ್ನಿ ಒಳಗಡೆ ಹೋಗೋಣ, ವಿಡಿಯೋನ ಮಾಡೋಣ, ಅದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ದೇವಾಲಯದ ಹೊರಗೋಡೆಗಳಲ್ಲಿ ನರ್ತಕಿಯರ ಮತ್ತು ಆನೆ ಸಾಲು, ಒಂಟೆ ಸಾಲುಗಳ ಒಂದು ಉಬ್ಬು ಶಿಲ್ಪಗಳನ್ನು ಕಾಣ್ತೀವಿ. ಹಜಾರ ರಾಮ ಸ್ವಾಮಿ ದೇವಾಲಯ ಒಳಗಡೆ ಹೋಗೋಣ. ಇದು ಪ್ರವೇಶ ದ್ವಾರ ಇದೆ.
Elephant. Elephant. Elephant.
ಇದು ನೋಡಿ ವಿಶಾಲವಾದ ರಂಗಮಂಟಪ. ಈ ದೇವಾಲಯ ರಾಮನಿಗೆ, ಶ್ರೀರಾಮನಿಗೆ ಮುಖ್ಯ ಮೂಲ ದೇವರು. ಈ ದೇವಾಲಯ ಇರುವಂಥದ್ದು ರಾಮನ ಮೂಲ ದೇವರು ಶ್ರೀರಾಮ. ಈ ದೇವಾಲಯದಲ್ಲಿ ರಾಮಾಯಣ ಹಾಗೂ ಭಾಗವತ ರಾಮಾಯಣದ ಒಂದು ಚಿತ್ರಗಳನ್ನು, ಕೆತ್ತನೆಗಳನ್ನು ಕಾಣ್ತೀವಿ ನಾವು. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ವಿಶಾಲವಾದ ಒಂದು ಮಂಟಪಗಳನ್ನು ಕಾಣ್ತೀವಿ, ರಂಗಮಂಟಪ. ರಾಮಾಯಣಕ್ಕೆ ಸಂಬಂಧಪಟ್ಟಂತ ಒಂದು ಕೆತ್ತನೆಗಳನ್ನು ಈ ದೇವಾಲಯದ ಹೊರಗೋಡೆಯ ಮೇಲೆ ಕಾಣ್ತಾ ಇದ್ದೀವಿ. ಅಂದರೆ ಒಳಗ ಒಳಗಿರುವಂಥ ಚಂದ ಸೂಪರಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಪ್ರತಿಯೊಂದು ಕೆತ್ತನೆಯು ರಾಮಾಯಣ ಮತ್ತು ಭಾಗವತ ರಾಮಾಯಣಕ್ಕೆ ಸಂಬಂಧಪಟ್ಟಂತಹ ಒಂದು ಕೆತ್ತನೆಗಳಿವೆ.
Elephant, elephant.
ಎಷ್ಟು ಚಂದ
ಮಸ್ತ್ ಐತಿ.
ಮಳೆ ಈ ದೇವಾಲಯಕ್ಕೆ ಎರಡು ಮೂರು ಪ್ರವೇಶ ದ್ವಾರಗಳಿದ್ದಾವೆ.
ಓ ಓ.
ಬಳಪದ ಕಲ್ಲಿನಿಂದ ಮಾಡಿದಂಥ ಒಂದು ಕ ಕಂಬಗಳನ್ನು ಕಾಣ್ತಾ ಇದ್ದೀವಿ ಒಳಗಡೆ. ಗಣೇಶ.
ಇದು ಮುಖಮಂಟಪ. ಮುಖಮಂಟಪ ಇದು ಒಳಗಡೆ ರಂಗಮಂಟಪ. ಇಲ್ಲಿ ಒಳಗಡೆ ಗರ್ಭಗೃಹ ಇದೆ. ಗರ್ಭಗೃಹ ಈಗ ಬಾಗಿಲು ಹಾಕಿದ್ದಾರೆ, ಬೀಗ ಹಾಕಿದ್ದಾರೆ. ಅದರ ಒಳಗಡೆ ಯಾವುದೇ ಮೂರ್ತಿ ಇಲ್ಲ ಅಂತ ಹೇಳ್ಬೋದು. ಇದು ಬಳಪದ ಕಲ್ಲಿನಿಂದ ಮಾಡ್ತಕ್ಕಂಥ. ಇಲ್ಲಿ ನೋಡ್ರಿ, ಶ್ರೀರಾಮ, ಸೀತೆ, ಲಕ್ಷ್ಮಣ ಇದ್ದು ಶಿಲ್ಪಗಳು, ಕೆತ್ತನೆಗಳು. ಇಲ್ಲಿ ಒಂದು ಶೈಲಿಗಳು. ಇದು ದೇವಿ ಚಿತ್ರ ಇದೆ. ಇದು ಇದು ಇತ್ತ ರಾಮಾಯಣ ಮಹಾ ರಾಮಾಯಣ ಹಾಗೂ ಭಾಗವತ ರಾಮಾಯಣಕ್ಕೆ ಸಂಬಂಧಪಟ್ಟಂಥ ಒಂದು ಕೆತ್ತನೆಗಳನ್ನು ಕಾಣ್ತೀವಿ. ಇದು ಶ್ರೀರಾಮನಿಗೆ ಅರ್ಪಿತ ಮೂಲ ದೇವರು ಇಲ್ಲಿ ಶ್ರೀರಾಮ. ಇಲ್ಲಿ ವಿಷ್ಣುವಿನಿಗೆ ಸಂಬಂಧಪಟ್ಟಂತಹ ಒಂದು ಕೆತ್ತನೆಗಳು ಈ ಒಂದು ದೇವಾಲಯದಲ್ಲಿ ಕಾಣ್ತೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಗೋಪುರನ ಕಾಣ್ತಾ ಇದ್ದೀವಿ. ಹಜಾರ ರಾಮ ಸ್ವಾಮಿ ಗರ್ಭಗೃಹ ಏನಿದೆಯಲ್ಲ, ಆ ಗರ್ಭಗೃಹದ ಮೇಲೆ ಗೋಪುರ ಇದೆ. ಅದರ ಹಿಂದಿನ ಗೋಡೆಗಳಲ್ಲಿ ಈ ಮತ್ತೆ ಸುಂದರವಾದ ಕೆತ್ತನೆಗಳನ್ನ ಕಾಣ್ತಿದ್ವಿ, ಕಲ್ಲಿನಿಂದ ಕೆತ್ತಿರ್ತಕ್ಕಂಥದ್ದು. ನೋಡಿ, ಎಷ್ಟು ನೀಟಾಗಿ ಕೆತ್ತಿದ್ದಾರೆ. ಇಲ್ಲಿ ನೋಡಿ, ಕೃಷ್ಣ ಕೊಳಲನ್ನು ನುಡಿಸ್ತಕ್ಕಂಥ ಕೃಷ್ಣ ಆ ಒಂದು ಕೊಳಲ ನುಡಿಸ್ತಾ ಇದ್ದಾನೆ. ಇಲ್ಲಿ ಆಕಳು ಕರು ಇದೆ, ಅದೇ ರೀತಿಯಲ್ಲಿ ಸರ್ಪ ಇದೆ, ಮೇಲೆ ಎಡೆ ಇದೆ. ಇಲ್ಲಿ ವೀಣೆ, ವೀಣೆಯ ಒಂದು ಚಿತ್ರ ಎಷ್ಟು ಚೆನ್ನಾಗಿದೆ ನೋಡಿ. ಇದು ನೋಡಿ ಫ್ರೆಂಡ್ಸ್, ಇಲ್ಲಿ ಇಂಥ ಪ್ರತ್ಯೇಕವಾಗಿ ಒಂದು ದೇವಿಯ ಒಂದು ಗುಡಿ ಇದೆ.
ಸರ್, ಅವಾಗ ಏನಾಗುತ್ತೆ ಅಂತಂದ್ರೆ ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ, ದಶರಥ ಮಹಾರಾಜ ರಾಜ
ಅಂದ್ರೆ ಇದು ಆ ದೇವಿಯ ಗುಡಿಯ ಹಿಂಬದಿಲಿ ಅದು ಅದು ಕೂಡ ಸಹ ಗೋಪುರ ಇದೆ.
ಕೇಳ್ತಾರೆ ಸರ್ ಅವರು. ಇಲ್ಲಿ ವಸಿಷ್ಠ ಅಲ್ಲಿ ವಸಿಷ್ಠ ಮಹರ್ಷಿ ಚರ್ಚೆ ಮಾಡ್ತಾರೆ, ನಿಮ್ದು ದಶರಥ ಜ್ಯೋತಿಷ್ಯ ನೋಡಿ ಅಥವಾ ಜ್ಯೋತಿಷ್ಯ.
ಇಲ್ಲಿ ಆನೆಗಳು ಕೆತ್ತನೆ. ಇಲ್ಲಿ ನೋಡಿ, ಆ ಒಂದು ದೇವರ ಒಂದು ಪೂಜೆ ಮಾಡಿದಂತಹ ನೀರು ಹೋಗ್ಲಿಕ್ಕೆ ಈ ರೀತಿ ಬಂಡೆಗಳಿಂದ ಮಾಡಿದ, ಕಲ್ಲಿನಿಂದ ಮಾಡಿದಂಥ ಒಂದು ವ್ಯವಸ್ಥೆನ ಕಾಣ್ತಾ ಇದ್ದೀವಿ.
ಇಟ್ಕೊಂಡು ಆ ಮೂವರು ಮಕ್ಕಳನ್ನ ಆ ಸರ್, ಆ ಮೂವರು ಮಕ್ಕಳು ಕೌಸಲ್ಯ, ಕೈಕೇಯಿ ಮತ್ತು ಸುಮಿತ್ರೆ. ಅವಾಗ ಏನಾಗ್ತದೆ ನೋಡ್ಬೋದು ನೀವು, ಕೈಕೇಯಿ ಯಾರು ಕೌಸಲ್ಯ, ಕೈಕೇಯಿ ಮತ್ತು ಈ ಕೈಯಲ್ಲಿ ಅಂದ್ರೆ ಸುಮಿತ್ರೆ ಮಾತ್ರ ಎರಡು ಕೈಯಲ್ಲಿ. ಹಾಗಾಗಿ ಸುಮಿತ್ರೆ ಅವಳಿಗೆ ಏಳು ಮಕ್ಕಳಾಗ್ತವೆ. ಕೌಸಲ್ಯಗೆ ರಾಮ ಹುಟ್ಟಿದ್ರೆ ಕೈಕೇಯಿ ಭರತ ಹುಡ್ತಾನೆ, ಸುಮಿತ್ರೆಗೆ ಲಕ್ಷ್ಮಣ ಮತ್ತು ಶತ್ರುಘ್ನ. ಸರ್, ಈ ಥರ ನಾಲ್ಕು ಜನ ಮಕ್ಕಳಾಗ್ತಾರೆ ಅವ್ರಿಗೆ. ಇಲ್ಲ ಬಾಲಕ ವ್ಯವಸ್ಥೆಯಲ್ಲಿ ಬೆಳೀತಾರೆ. ಆ, ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನ ಇರ್ಬೇಕಾದ್ರೆ ಅಲ್ಲಿ ವಿಶ್ವಾಮಿತ್ರರು ಬರ್ತಾರೆ. ಅಲ್ಲ, ದಂಡಕಾರಣ್ಯದಲ್ಲಿ ಒಂದು ಯಜ್ಞಯಾಗ ಮಾಡ್ಬೇಕಾಗತ್ತೆ. ಆ ಯಜ್ಞಯಾಗ ಮಾಡ್ಬೇಕಾದ್ರೆ ಅಲ್ಲಿ ವಾಸಸ್ಥಾನ ಇಲ್ಲ, ಆ ಅಗ್ನಿ ಬರುತ್ತೆ. ಅಂದ್ರೆ ಯಜ್ಞ ಮಾಡ್ಬೇಕಾದ್ರೆ ಆ ವಾಸಸ್ಥಾನ ಕೊಟ್ಟು ಆ ರಾಕ್ಷಸರು ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಅಟ್ಲೀಸ್ಟ್ ನಾನು ನಿಮಗೆ ನಿನ್ನ ಅಟ್ಲೀಸ್ಟ್ ಎರಡು ಮಕ್ಕಳು ಕಳಿಸ್ಕೊಡ್ತಾರೆ ಇಲ್ಲ, ನಾಲ್ಕು ಜನ ಹೆಣ್ಣು ಮಕ್ಕಳಾಗಿರೋದ್ರಿಂದ ಕಳಿಸ್ಕೊಡಲ್ಲ. ಹೇಗಾದ್ರೂ ಆಮೇಲೆ ಸುಮಿತ್ರೆ ಫೋನ್ ಮಾಡ್ತಾರೆ ಅಂತ ಹೇಳ್ತಾರೆ. ದಶರಥ ಮಕ್ಕಳು ಅವಾಗ ಏನು ಮಾಡ್ತಾರೆ ಅಂತಂದ್ರೆ, ಸರಿ ಇಲ್ಲ ನಾನು ಎರಡು ಮಕ್ಕಳನ್ನ ಇಬ್ಬರು ನಿಮಗೆ ಕೊಡ್ತೀನಿ, ಬಲ ಮತ್ತು ಅತಿ ಬಲ ಅಂತಂದ್ರೆ ಅವ್ರಿಗೆ ಆ ಗಜಗಾರನಿಗೆ ಕೊಟ್ಟು ನಾನು ಸರಿಪಡಿಸ್ತೀನಿ, ನೀನು ಆ ಎರಡು ಮಕ್ಕಳು ನನಗೆ ಕಳಿಸ್ಕೊಡಂದಾಗ ಆ ಆ ಇಬ್ಬರು ಮಕ್ಕಳು ಸರಿಪಡಿಸ್ತಾರೆ. ರಾಮ. ಆ ಆ ದಂಡಕಾರಣ್ಯ ಬರ್ಬೇಕಾದ್ರೆ ಅನ್ನ ಪ್ರವೇಶಕ್ಕೆ ಅವಾಗ ಏನು ಮಾಡ್ತಾರೆ?
ನೋಡಿ ಫ್ರೆಂಡ್ಸ್, ಇದು ಹಜಾರ ರಾಮಸ್ವಾಮಿ ದೇವಾಲಯದ ಪೂರ್ತಿ ಹೊರಗೋಡೆ ಮೇಲೆ ನಾವು ಆನೆ ಸಾಲು ಒಂಟೆ ಸಾಲು ಕಾಣ್ತಾ ಇದ್ದೀವಿ. ಇದು ತುಂಬಾನೇ ಅದ್ಭುತವಾದಂಥ ಒಂದು ಕೆತ್ತನೆ. ಅದೇ ರೀತಿ ಇಲ್ಲಿ ಮಹಿಳೆಯರು ನರ್ತಕಿಯರು ನಾಟ್ಯವನ್ನು ಆಡ್ತಕ್ಕಂಥ ಒಂದು ಕೆತ್ತನೆಗಳನ್ನು ಕಾಣ್ತಾ ಇದ್ದೀವಿ. ಇಲ್ಲಿ ನೋಡ್ರಿ, ಸೈನಿಕರ ಒಂದು ಸೈನಿಕರು ತಮ್ಮ ಖಡ್ಗವನ್ನು ಹಿಡಿದು ಸೈನ್ಯಕ್ಕೆ ಹೊರಟಿರ್ತಕ್ಕಂಥ ಒಂದು ದೃಶ್ಯದ ಒಂದು ಕೆತ್ತನೆಯನ್ನ ಕಾಣ್ತಾ ಇದ್ದೀವಿ. ಇಲ್ಲಿ ಕುದುರೆ ಮೇಲೆ ಸವಾರಿ ಮಾಡ್ತಕ್ಕಂಥದ್ದು, ಸೈನಿಕರು ಮುಂದೆ ಹೋಗ್ತಕ್ಕಂಥದ್ದು ನೋಡಿ. ಇಲ್ಲಿ ಸಹ ಸೈನಿಕರು ಹೋಗ್ತಾ ಇದ್ದಾರೆ. ಇಲ್ಲಿ ಕುದುರೆ ಸಾಲುಗಳು, ಕೆಳಗಡೆ ಆನೆ ಸಾಲುಗಳು.
ಕೆಳಗೆ ಅನ್ನ ಸಾಲಲ್ಲಿ ಕೆಳಗೆ ಕೆಳಗೆ ಕುದುರೆ ಕಾಲು, ಕೆಳಗೆ ಎಲಿಫೆಂಟ್ ಕಾಲು.
ಹ್ಮ್ ಹೇಳಿ, ಇಲ್ಲಿ ಸಹ ಆನೆ ಸಾಲು. ಅದಕ್ಕೆ ಆನೆ ಸಾಲು ಒಂಟೆ ಸಾಲು ನೋಡಿದ್ರ ಅಂತ ಕೇಳ್ತಾ ಇದ್ರಲ್ಲ, ಅದೇ ಇದು ಆನೆ ಸಾಲು ಒಂಟೆ ಸಾಲು ನೋಡಿದ್ವಿ. ಇಲ್ಲಿ ನೋಡಿ, ನಾನು ಇಲ್ಲಿ ನೋಡಿ ನೇಗಿಲು ಹಿಡಿದು. ಹಜಾರ ರಾಮಸ್ವಾಮಿ ದೇವಾಲಯದ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ನೋಡ್ತಾ ಇರ್ತಿರಲ್ಲ, ಸ್ಕಿಪ್ ಮಾಡದೆ ನೋಡಿ. ಅದೇ ರೀತಿ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.